ಯಾವ ಬೇರೆ ಧರ್ಮದ ಗ್ರಂಥದ ಮೇಲೆ, ಕುರಾನ್ ಮೇಲೆ, ಬೈಬಲ್ ಮೇಲೆ, ವೇದಗಳ ಮೇಲೆ ನಮ್ಮ ಸಂವಿಧಾನ ಬರೆಯಲ್ಪಟ್ಟಿಲ್ಲ. ನಮ್ಮ ದೇಶದ ಅತ್ಯುನ್ನತ ಕಾನೂನು ಬಸವ ತತ್ವ. ಬಸವ ತತ್ವವನ್ನ ಅನುಸರಿಸ್ತಕ್ಕಂಥ ಎಲ್ಲ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು Vachana Darshana ಮಿಥ್ಯ ವಿರುದ್ಧ ಸತ್ಯ ಅಂತಕ್ಕಂಥ ಪುಸ್ತಕದ ಬಿಡುಗಡೆಯ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕವಾದಂಥ ಪ್ರಣಾಮಗಳನ್ನು ಸಲ್ಲಿಸಿ, ಇದೇ ಸಂದರ್ಭದಲ್ಲಿ ಆಗಮಿಸಿರ್ತಕ್ಕಂಥ ಆದರಣೀಯ ಗೌದ್ಧ ಬೌದ್ಧ ಭಿಕ್ಷುಗಳಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಸಮಾರಂಭದಲ್ಲಿ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಸಮಾಜದ ಎಲ್ಲ ಅಗ್ರಜರಿಗೆ ಗೌರವಪೂರ್ವಕವಾದಂಥ ನಮಸ್ಕಾರಗಳನ್ನು ಸಲ್ಲಿಸಿ, ಇವತ್ತು ಈ ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಭಾರತಾಂಬೆಯ ರಕ್ತವನ್ನು ನನ್ನೊಂದಿಗೆ ಹಂಚಿಕೊಂಡಿರ್ತಕ್ಕಂಥ ಎಲ್ಲ ನನ್ನ ಸಹೋದರ ಸಹೋದರಿಯರೇ, ಇವತ್ತು ಬಸವಾದಿ ಶರಣರ ತತ್ವ, ಪರಂಪರೆ ಮತ್ತು ವಚನಗಳಿಗೆ ಅಪಚಾರವನ್ನು ಎಸಗಿದಂಥ ಒಂದು ಪುಸ್ತಕದ ಬಗ್ಗೆ ಸಮಾಜಕ್ಕೆ, ದೇಶಕ್ಕೆ, ಮನುಕುಲಕ್ಕೆ ಸ್ಪಷ್ಟೀಕರಣವನ್ನು ನೀಡಿ ಸತ್ಯವನ್ನು ಬೆಳಕಿಗೆ ತರ್ತಕ್ಕಂಥ ಪ್ರಯತ್ನವಾಗಿ ಈ ಒಂದು Vachana Darshana ಮಿಥ್ಯ ವಿರುದ್ಧ ಸತ್ಯ ಅಂತಕ್ಕಂಥ ಪುಸ್ತಕವನ್ನು ಇವತ್ತು ನಾವು ಬಿಡುಗಡೆ ಮಾಡಿದ್ದೀವಿ. ಇದರಲ್ಲಿ ಒಂದು ವಿಷಯ ನಾವು ತಿಳಿದುಕೊಳ್ಬೇಕು. ಜಗತ್ತಿನಲ್ಲಿ ಬೇಕಾದಷ್ಟು ಧರ್ಮಗಳಿದ್ದಾವೆ, ಬೇಕಾದಷ್ಟು ಪರಂಪರೆಗಳಿದ್ದಾವೆ. ನಮ್ಮ ಬಸವ ತತ್ವವನ್ನು ಅರಿಸ್ತಕ್ಕಂಥವ್ರು ಲಿಂಗಾಯತರು ಎಲ್ಲರೂ ಎಲ್ಲ ಧರ್ಮಗಳಿಗೆ ಸರಿ ಸಮಾನವಾದಂಥ ಗೌರವವನ್ನು ಕೊಡ್ತಾರೆ. ಕಳೆದ ಒಂಬತ್ನೂರು ವರ್ಷಗಳ ನಮ್ಮ ಇತಿಹಾಸದಲ್ಲಿ ಲಿಂಗಾಯತರು ಎಲ್ಲ ಕಡೆ ಭ್ರಾತೃತ್ವವನ್ನು, ಪರಸ್ಪರ ಪ್ರೇಮವನ್ನು, ಪರಸ್ಪರ ಪ್ರೀತಿಯನ್ನು ಹಂಚಿದ್ದಾರೆ ಹೊರತು ಯಾವ ಕಾಲಕ್ಕೂ ದ್ವೇಷವನ್ನು ಹಂಚತಕ್ಕಂಥ ಕೆಲಸ ಮಾಡಿಲ್ಲ ಅಂತಕ್ಕಂಥದ್ದು ನಾವೆಲ್ಲರೂ ಹೆಮ್ಮೆ ಪಡಬೇಕಾದಂಥ ಒಂದು ವಿಷಯ. ಅಪ್ರಸ್ತುತ ಆದರೂ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಬೆಂಗಳೂರಿನಲ್ಲಿ ಒಂದು ಶಂಕರ ಮಠ ಅಂತಿದೆ.
ಆದಿ ಶಂಕರಾಚಾರ್ಯರ ಅತ್ಯಂತ ಪವಿತ್ರವಾದಂಥ ಸ್ಥಳ ಅದು. ನಾನು ಅದಕ್ಕೆ ಎಂಟು ವರ್ಷ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ಅದೇ ರೀತಿ ಇಲ್ಲಿ ಯಾವುದೋ ನಮ್ಮ ಯದುಗಿರಿಯ ವಿಶಿಷ್ಟಾದ್ವೈತದವ್ರದ್ದು ಮಠ ಇದೆ. ರಾಮಾನುಜಾಚಾರ್ಯರ ಸಾವಿರ ವರ್ಷದ ಶತಮಾನ ಒಂದು ಮಿಲೇನಿಯಂ ಉತ್ಸವ ನಡೆದಾಗ ಅವರು ನಮ್ಮ ಮನೆಗೆ ಬಂದು ಆ ಮಿಲೇನಿಯಂ ಉತ್ಸವವನ್ನು ಆಚರಿಸಿ ಹೋಗಿದ್ದಾರೆ. ನಾನು ಇವತ್ತು ಅವ್ರ ಜೋಡಿ ಒಳ್ಳೆ ಬಾಂಧವ್ಯ ಇಟ್ಕೊಂಡಿದ್ದೀನಿ. ಅದೇ ರೀತಿ ಹಿಂದಿನ ಪೇಜಾವರ ಸ್ವಾಮೀಜಿ ಅವ್ರ ಜೊತೆಲೂ ನನಗೆ ಒಳ್ಳೆಯ ಇದನ್ನ ಇಟ್ಕೊಂಡಿದ್ದೀನಿ. ಮಂತ್ರಾಲಯದ ಎಷ್ಟೋ ಪ್ರಾಬ್ಲಮ್ಗಳು ಬಂದಾಗ ಆಗ ನನ್ನ ಆಪ್ತರಾದಂಥ ಆಂಧ್ರದ ಮುಖ್ಯಮಂತ್ರಿಗಳಾದಂಥ ಬಾಬು ಅವ್ರಿಗೆ ಹೇಳಿ ನಾನು ಸಾಲ್ವ್ ಮಾಡಿಕೊಟ್ಟಿದ್ದೀನಿ. ನಾವು ಯಾವ ಧರ್ಮವನ್ನು ದ್ವೇಷಿಸುವುದಿಲ್ಲ, ಎಲ್ಲರೊಂದಿಗೂ ಪ್ರೀತಿ ವಿಶ್ವಾಸದಿಂದ ಇದ್ದೀವಿ ಹೊರತು ಲಿಂಗಾಯತರಿಂದ ಬೇರೆಯವರಿಗೆ ಒಳ್ಳೇದಾಗುತ್ತೆ ಹೊರತು ಕೆಟ್ಟದ್ದೆಂದೂ ಆಗೋದಿಲ್ಲ. ಆ ಒಂದು ಕಾರಣಕ್ಕೆ ಇವತ್ತು ನಾನು ಹೇಳ್ತಾ ಇದ್ದೀನಿ, Basavanna ನ ತತ್ವಕ್ಕೆ ಯಾರಾದರೂ ತಪ್ಪು ಮಾತಾಡಿದರೆ, ಯಾರಾದರೂ ಅಪಚಾರ ಮಾಡಕ್ಕೆ ಹೊರಟ್ರೆ ಅದು ಸೂರ್ಯನ ನೋಡಿ ಅಸೂಯೆ ಪಟ್ಟು ಅವನ ಕಡೆ ಉಗುಳಿದ ಹಾಗೆ. ಯಾಕಂದ್ರೆ ಬಸವ ತತ್ವ ಅಂತಕ್ಕಂಥದ್ದು ಇವತ್ತು ಲಿಂಗಾಯತರ ಸೊತ್ತಲ್ಲ, ಇವತ್ತು ಕರ್ನಾಟಕದ ಸೊತ್ತಲ್ಲ, ಇವತ್ತು ಭಾರತದ ಸೊತ್ತಲ್ಲ. ಅದು ಏಳ್ನೂರ ಇಪ್ಪತ್ತೈದು ಜನ ಕೋಟಿ ಜನ ಮನುಕುಲದ ಸ್ವತ್ತು ಅಂತಕ್ಕಂಥದ್ದನ್ನ ಸಾರಾಸಗಟವಾಗಿ ಎಲ್ಲರೂ ಒಪ್ತಾರೆ. Basavanna ನವರು, ಬಸವಾದಿ ಶರಣರು ಸ್ತ್ರೀ ಪುರುಷರ ಸಮಾನತೆ, ಎಲ್ಲ ಕಾಯಕಗಳ ಮಹತ್ವ, ಮೂಢನಂಬಿಕೆಗಳ ವಿರುದ್ಧ ಹೋರಾಟ, ಪ್ರಾಮಾಣಿಕ ಮತ್ತು ಪರಿಶ್ರಮ ಜೀವನದ ಸಿದ್ಧಾಂತವನ್ನು ಕೊಟ್ಟದ್ದು ಒಂಬತ್ನೂರು ವರ್ಷಗಳ ಹಿಂದೆ. ಈ ಭ್ರಾತೃತ್ವ, ಸಮಾನತೆ ಇದರ ಸಿದ್ಧಾಂತಗಳು ಅಮೇರಿಕಾದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಬಂದು, ಫ್ರಾನ್ಸ್ನಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಬಂದು, ಬೇರೆ ಬೇರೆ ದೇಶಗಳಲ್ಲೆಲ್ಲ Basavanna ವರ ತತ್ವ ಕೊಟ್ಟ ಮೇಲೆ ಬಂದು ಯುರೋಪದ ಎಷ್ಟೋ ದೇಶಗಳಲ್ಲಿ ಸ್ತ್ರೀಯರಿಗೆ ಮೂಲಭೂತವಾದಂಥ ಮತದಾನದ ಹಕ್ಕು ಹತ್ತೊಂಬತ್ತು ನೂರ ಹದಿನೆಂಟರ ನಂತರ ಬಂದು, ಇದರಿಂದ ಬಸವಾದಿ ಶರಣರ ತತ್ವ, ಬಸವಾದಿ ಶರಣರ ವಿಚಾರ ಎಷ್ಟು ಎತ್ತರದಲ್ಲಿದೆ ಅಂತಕ್ಕಂಥದ್ದನ್ನ ನಮಗೆ ಅರ್ಥ ಮಾಡ್ಕೋಬಹುದು. ಇನ್ನೊಂದು ನಾವು ಎಲ್ಲಕ್ಕಿಂತ ದೊಡ್ಡ ವಿಷಯ ನಾವು ಅರ್ಥ ಮಾಡ್ಕೋಬೇಕಂದ್ರೆ, ಬಸವಾದಿ ಶರಣರು ಬರೇ ತತ್ವಗಳನ್ನ ಬೋಧಿಸಲಿಲ್ಲ.
ಬರೇ ಆಚಾರವನ್ನು ಹೇಳಲಿಲ್ಲ, ಅವರು ಅದರಂತೆ ನಡೆದು ತೋರಿಸಿ ಇಡೀ ಜಗತ್ತಿಗೆ ಮಾದರಿಯಾಗಿದ್ದಾರೆ. ಅದಕ್ಕಾಗಿ ಇವತ್ತು ಯಾವುದೇ ಪಬ್ಲಿಸಿಟಿ ಇಲ್ಲ, ಅಡ್ವರ್ಟೈಸ್ಮೆಂಟ್ ಇಲ್ಲ, ರಾಜಾಶ್ರಯ ಇಲ್ಲ. ಒಂಬತ್ನೂರು ವರ್ಷಗಳಿಂದ ಇಲ್ಲದೆ ಇದ್ರು ಇವತ್ತು ಬಸವ ತತ್ವ ಸೂರ್ಯನಂತೆ ಕಂಗೊಳಿಸ್ತಾ ಇದೆ ಅಂದ್ರೆ ಅದರಲ್ಲಿರುವ ಸತ್ವ ಮತ್ತು ಅದರಲ್ಲಿರುವ ಸತ್ಯ, ಬೇರೆ ಏನೂ ಕಾರಣ ಅಲ್ಲ. ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಬಸವ ತತ್ವವನ್ನ ಇವತ್ತು ಬರೀ ನಮ್ಮ ಲಿಂಗಾಯತರ ತತ್ವ ಅಂತ ತಿಳ್ಕೊಬೇಡಿ. ಬಸವ ತತ್ವ ಅನ್ನೋದು ಇವತ್ತು ನಮ್ಮ ರಾಜ್ಯ ಘಟನೆಯ, ಭಾರತದ ಕಾನ್ಸ್ಟಿಟ್ಯೂಷನ್ ಏನಿದೆ ಅದರ ಭದ್ರವಾದಂತಹ ತಳಹದಿ ಏನಾದರೂ ಇದ್ರೆ ಅದು ಬಸವ ತತ್ವ. ಯಾವ ಬೇರೆ ಧರ್ಮದ ಗ್ರಂಥದ ಮೇಲೆ, ಕುರಾನ್ ಮೇಲೆ, ಬೈಬಲ್ ಮೇಲೆ, ವೇದಗಳ ಮೇಲೆ ನಮ್ಮ ಸಂವಿಧಾನ ಬರೆಯಲ್ಪಟ್ಟಿಲ್ಲ. ನಮ್ಮ ದೇಶದ ಅತ್ಯುನ್ನತ ಕಾನೂನು ಬಸವ ತತ್ವ. ಅದು ನಾವೆಲ್ಲರೂ ಹೆಮ್ಮೆ ಪಡಬೇಕಾದಂತ ಒಂದು ವಿಷಯ ಅಂತಕ್ಕಂಥ ತಿಳ್ಕೋಬೇಕು. ಇವತ್ತು ಜಗತ್ತಿನಲ್ಲಿ ಮನುಷ್ಯರಲ್ಲಿ ಭ್ರಾತೃತ್ವ ಹುಟ್ಟಬೇಕಾದ್ರೆ, ಪ್ರೇಮ ಹುಟ್ಟಬೇಕಾದ್ರೆ, ಪ್ರೀತಿ ಹುಟ್ಟಬೇಕಾದ್ರೆ, ಪರಸ್ಪರ ಸಹಕಾರ ಹುಟ್ಟಬೇಕಾದ್ರೆ, ಜಗತ್ತಿನಲ್ಲಿ ಶಾಂತಿ, ಸೌಹಾರ್ದತೆ, ಸಮೃದ್ಧಿ ಉಂಟಾಗಬೇಕಾದ್ರೆ ಅದಕ್ಕೆ ಒಂದೇ ಒಂದು ರಾಮಬಾಣ ಬಸವ ತತ್ವ. ಆದ್ದರಿಂದ ಯಾರೇ ಜನ ಬಸವ ತತ್ವದ ಬಗ್ಗೆ ಏನೇ ತಪ್ಪು ಮಾತಾಡಿದ್ರು ನೀವು ಯಾರು, ನೀವಂದ್ರೆ ಕರ್ನಾಟಕದ ಮೂರು ಕೋಟಿ ಜನ, ಮಹಾರಾಷ್ಟ್ರದ ಒಂದು ಕೋಟಿ ಹತ್ತು ಲಕ್ಷ ಜನ, ಬೇರೆ ಬೇರೆ ರಾಜ್ಯಗಳ ಕೋಟ್ಯಾವಧಿ ಜನ ತಪ್ಪು ತಿಳಿದುಕೋಬೇಕಾದಂತ ಅವಶ್ಯಕತೆ ಇಲ್ಲ. ಎರಡನೇದಾಗಿ ನಾನು ಹೇಳ್ತಕ್ಕಂಥ ಎರಡನೇ ವಿಚಾರ ಅಂದ್ರೆ, ರಾಜಕೀಯಕ್ಕಾಗಿ, ಅಧಿಕಾರಕ್ಕಾಗಿ ಯಾರೂ ಧರ್ಮವನ್ನ, ಧರ್ಮಸ್ಥಾನಗಳನ್ನ ಉಪಯೋಗ ಮಾಡಬಾರ್ದು. ಎಲ್ಲ ಪಕ್ಷಗಳಿಗೆ ನಾನು ಕೇಳ್ಕೊಳ್ತಾ ಇದ್ದೀನಿ, ನಿಮ್ಮ ಸಿದ್ಧಾಂತ, ನಿಮ್ಮ ಸೇವೆ, ನಿಮ್ಮ ಸಾಧನೆಯ ಮೇಲೆ ನೀವು ಜನರ ಹತ್ರ ಹೋಗಿ ನೀವು ಓಟ್ ಕೇಳಿ. ಧರ್ಮದ ಹೆಸರಿನಲ್ಲಿ, ದೇವಸ್ಥಾನದ ಹೆಸರಿನಲ್ಲಿ, ಧರ್ಮಸ್ಥಳದ ಹೆಸರಿನಲ್ಲಿ ನೀವು ದಯವಿಟ್ಟು ಓಟ್ ಕೇಳಿದ್ರೆ ದೇಶಕ್ಕೆ ನೀವು ಅದಕ್ಕಿಂತ ಮಾಡತಕ್ಕಂಥ ದ್ರೋಹ ಬೇರೆ ಯಾವುದು ಇಲ್ಲ ಅಂತ ನಾನು ಘಂಟಾಘೋಷವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ನಮ್ಮಲ್ಲಿ ನಾವೇನು ಪರಿಪೂರ್ಣರಾಗಿಲ್ಲ, ನಾವು ಮನುಷ್ಯರಿದ್ದೀವಿ, ನಮ್ಮಿಂದನೂ ತಪ್ಪುಗಳಾಗಿದ್ದಾವೆ. ನಮ್ಮ ಹಿರಿಯರು ಒಂದು ನೂರು ವರ್ಷಗಳಿಂದ ಬೇರೆ ಬೇರೆ ಕಾರಣಗಳಿಂದ ತಪ್ಪು ಮಾಡಿದ್ದಾರೆ. ಬೇರೆಯವರ ಜೊತೆ ಸಮಾನತೆಯನ್ನು ಪಡೀಲಿಕ್ಕೆ, ಸಮಾಜದಲ್ಲಿ ನಾವೇ ಶ್ರೇಷ್ಠರು, ನಾವೂ ಶ್ರೇಷ್ಠರು ಅಂತ ತಿಳ್ಕೊಳ್ಳಿಕ್ಕೆ ತಪ್ಪುಗಳಾಗಿದ್ದಾವೆ, ಇಲ್ಲ ಅಂತಕ್ಕಂಥದ್ದಿಲ್ಲ. ನಾವು ಯಾರ ಜೊತೆನೂ ಹೋಲಿಸ್ಕೊಳ್ಬೇಕಾದಂತ, ಕಂಪೇರ್ ಮಾಡಿಕೊಳ್ಳಬೇಕಾದಂತ ಅವಶ್ಯಕತೆ ಇಲ್ಲ.
ನಾವು ಇಂದೂ ನಾವೇ, ಎಂದೆಂದಿಗೂ ನಾವೇ. ನಾವು ಹೆಮ್ಮೆಯಿಂದ ಹೇಳ್ತೀವಿ, ನಾವು ಲಿಂಗಾಯತರು, ನಾವು ಬಸವ ತತ್ವ ಜೀವಿಗಳು, ಬಸವ ತತ್ವ ಅನುಭವಿಸುವವರು, ನಾವು ಕಾಯಕ ಜೀವಿಗಳು ಅಂತ. ನಮ್ಮಿಂದ ಯಾರಾದರೂ ಮೇಲಿರ್ಲಿ, ಯಾರಾದರೂ ಕೆಳಗಿರ್ಲಿ, ನಮಗೆ ಅವ್ರ ಬಗ್ಗೆ ಅವಶ್ಯಕತೆ ಇಲ್ಲ, ನಾವು ಮಾತಾಡುವ ಅವಶ್ಯಕತೆನೂ ಅದ್ರ ಬಗ್ಗೆ ಇಲ್ಲ. ಯಾಕೆ ನಾ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಇಷ್ಟು ವಿಶಾಲವಾದಂಥ ಒಂದು ಭವನವನ್ನ ನಮ್ಮ ಅರವಿಂದ್ ಜತ್ತಿ ಅವರು ಕಟ್ಟಿಸಿಕೊಟ್ಟಿದ್ದಾರೆ ನಮಗೆ. ನೀವು ನೋಡಿದ್ರಾ? ಬಟ್ ಇವತ್ತು ನಾವು ಏನ್ ಮಾಡ್ಕೊಂಡಿದ್ವಿ, ಇಲ್ಲಿ ಕಡ್ಡಿ, ಕಾರ್ಡ್ಬೋರ್ಡು, ಕಟ್ಟಿಗೆ ಎಲ್ಲ ಹಾಕಿ ಈ ಭವನವನ್ನ ಪಾರ್ಟಿಷನ್ ಮಾಡ್ಕೊಂಡಿದೀವಿ. ಈ ಅನುಭವ ಮಂಟಪವನ್ನು ನಾವು ಪಾರ್ಟಿಷನ್ ಮಾಡ್ಕೊಂಡಿದೀವಿ. ಈಗ ಒಬ್ಬೊಬ್ರಿಗೆ ಎಂಟಡಿ, ಆರಡಿ, ಎಂಟಡಿ, ಹತ್ತಡಿ, ಎಂಟಡಿ, ಏಳಡಿ ಕಂಪಾರ್ಟ್ಮೆಂಟ್ಗಳನ್ನು ಮಾಡ್ಕೊಂಡಿದೀವಿ. Basavanna ನವರು ಸ್ಥಾಪಿಸಿದ ಅನುಭವ ಮಂಟಪವನ್ನ ನಾವು ಇದೇ ರೀತಿ ಡಿವೈಡ್ ಮಾಡ್ಕೊಂಡಿದೀವಿ. ಏನು ಅಂತ, ಇದು ಜಂಗಮರ ಕೋಣೆ, ಇದು ಬಣಜಿಗರ ಕೋಣೆ, ಇದು ಪಂಚಮಸಾಲಿಗಳ ಕೋಣೆ, ಇದು ಗಾಣಿಗರ ಕೋಣೆ, ಇದು ಸಾದರ ಕೋಣೆ, ಇದು ನೊಣಬರ ಕೋಣೆ, ಇದು ಶಿವಶಿಂಪಿಗಳ ಕೋಣೆ, ಇದು ಮಡಿವಾಳರ ಕೋಣೆ, ಇದು ಕುಂಬಾರರ ಕೋಣೆ, ಇದು ಹೂಗಾರರ ಕೋಣೆ, ಇದು ಅಂಬಿಗರ ಕೋಣೆ, ಇದು ಮಾದಿಗರ ಕೋಣೆ, ಇದು ಢೋರರ ಕೋಣೆ ಅಂತ ನಾವು ಡಿವೈಡ್ ಮಾಡಿಕೊಂಡು ನಮ್ಮ ಧರ್ಮದ ಸ್ವರೂಪವನ್ನ, ನಮ್ಮ ಧರ್ಮದ ವಿಸ್ತಾರವನ್ನ, ನಮ್ಮ ಅನುಭವ ಮಂಟಪದ ವಿಸ್ತಾರವನ್ನ ನಾವು ಮರ್ತು ಬಿಟ್ಟಿದ್ದೀವಿ. ಇದೇ ನಮ್ಮ ಎಲ್ಲ ಅವನತಿಗೆ ಕಾರಣ, ಇದೇ ನಮ್ಮ ಅಧಪತನಕ್ಕೆ ಕಾರಣ, ಇದೇ ನಮ್ಮ ಬಲಹೀನತೆಗೆ ಕಾರಣ. ಇಲ್ಲಿ ಸೇರಿರ್ತಕ್ಕಂಥ ನಿಮ್ಮೆಲ್ಲರ ಮೂಲಕ ಕರ್ನಾಟಕದ ಮತ್ತು ಮೂರು ಕೋಟಿ ಲಿಂಗಾಯತರಿಗೆ, ಹೊರಗಡೆ ಇರ್ತಕ್ಕಂಥವ್ರಿಗೆಲ್ಲರಿಗೂ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ಇವತ್ತಿನಿಂದ ನಾವು ಯಾರೂ ಜಂಗಮರಲ್ಲ, ನಾವ್ಯಾರೂ ಬಣಜಿಗರಲ್ಲ, ನಾವ್ಯಾರೂ ಗಾಣಿಗರಲ್ಲ, ನಾವ್ಯಾರೂ ಪಂಚಮಸಾಲಿಗಳಲ್ಲ, ನಾವು ಯಾರು ಸಾದರಲ್ಲ, ನಾವು ಯಾರು ನೊಣಬರಲ್ಲ, ನಾವು ಯಾರು ಹೂಗಾರರಲ್ಲ, ನಾವು ಯಾರು ಮಡಿವಾಳರಲ್ಲ, ನಾವು ಯಾರು ಕುಂಬಾರಲ್ಲ, ನಾವು ಯಾರು ಮಾದರಲ್ಲ, ನಾವು ಯಾರು ಢೋರಲ್ಲ, ನಾವೆಲ್ಲ ಲಿಂಗಾಯತರು, ಲಿಂಗಾಯತರು, ಲಿಂಗಾಯತರು ಅಂತ ನಮ್ಮ ಮನಸ್ಸಿನಲ್ಲಿ ಬರ್ಬೇಕು. ಆಗ ಮಾತ್ರ ಬದಲಾವಣೆ ಆಗುತ್ತೆ. ಇವತ್ತು ಮೊನ್ನೆ ನಾನು ಇದಕ್ಕೆ ರಾಯಚೂರು ಜಿಲ್ಲೆ ದೇವದುರ್ಗದಲ್ಲಿ ಹೋಗಿದ್ದೆ. ಒಂದು ಪವಾಡ ಆಗುತ್ತೆ ಅಲ್ಲಿ, ಏನು ಹಗ್ಗ ಇಲ್ಲದೆ ತೇರು ಎಳೆದು ತೇರ್ ಮುಂದೆ ಹೋಗುತ್ತೆ. ನಿಮಗೆಲ್ಲ ಗೊತ್ತಿರ್ಬೇಕದು.
ಬೂದಿ ಬಸವೇಶ್ವರ ದೇವಸ್ಥಾನ, ಅದಕ್ಕಿಂತ ದೊಡ್ಡ ಪ್ರಭಾವ ಪ್ರಮಾಣ ಹತ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗುತ್ತೆ, ಇಪ್ಪತ್ತೊಂದನೇ ಶತಮಾನದಲ್ಲಿ ಆಗುತ್ತೆ. ಯಾವಾಗ ಆಗುತ್ತೆ? ಜಂಗಮರಿಂದ ಮಾದರವರೆಗೆ ಎಲ್ಲ ಲಿಂಗಾಯತರು ಒಂದಾದ ದಿವಸ ಆಗುತ್ತೆ. ಆ ಪವಾಡವನ್ನ ಮಾಡ್ಲಿಕ್ಕೆ ನೀವು ಸಿದ್ಧರಾಗ್ಬೇಕು. ಈಗ ನಮ್ಮ ಆದರಣೀಯ ನಾಯಕರಾಗಿರ್ತಕ್ಕಂಥ ಶ್ರೀ ಎಂ ಬಿ ಪಾಟೀಲ್ ಅವರು ಹೇಳಿದ್ರು ಏನು ರಿಸರ್ವೇಶನ್ ಬಗ್ಗೆ. ನೀವು ಅಷ್ಟರು ಒಂದಾಗಿ ಜಂಗಮರಿಂದ ಸಾದರವರೆಗೆ, ಮಾದರವರೆಗೆ, ನೊಣಬರವರೆಗೆ ನೀವೆಲ್ಲರೂ ಒಂದಾಗಿ ಮರುದಿವಸನೇ ದಿಲ್ಲಿಯ ದೊರೆಗಳು, ಬೆಂಗಳೂರು ದೊರೆಗಳು ನಿಮ್ಮ ಮನೆ ಬಾಗಿಲಿಗೆ ಬಂದು ನೀವು ಕೇಳಿದ ರಿಸರ್ವೇಶನ್ ಕೊಡ್ಲಿಲ್ಲ ಅಂದ್ರೆ ನನ್ನ ಹೆಸರು Shankar Bidari. ನಾವು ಯಾರನ್ನೂ ಕೇಳೋ ಅವಶ್ಯಕತೆ ಇಲ್ಲ. ನಿಮ್ಮ ಎಲ್ಲ ಅಭಿಪ್ರಾಯಗಳನ್ನು ಎಲ್ಲವನ್ನೂ ಈಡೇರಿಸ್ತಾರೆ. ಒಕ್ಕಟ್ಟೆ ಬಲ, ಒಕ್ಕಟ್ಟೆ ಶಕ್ತಿ, ಸಂಘಟನೆ ಶಕ್ತಿ, ಸಂಪನ್ಮೂಲನೆ ಶಕ್ತಿ. ಎಲ್ಲಿವರೆಗೆ ನಮ್ಮ ಸಮಾಜಕ್ಕಾಗಿ ನಾವು ಸ್ವಲ್ಪ ತ್ಯಾಗ ಮಾಡ್ಬೇಕಾಗತ್ರಿ. ಈಗ ಮುಸಲ್ಮಾನರು ನೋಡಿ ಪಾಪ ಸಣ್ಣ ಸಣ್ಣ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾರೆ. ವರ್ಷಕ್ಕೆ ವಾರ್ಷಿಕ ಉತ್ಪನ್ನದ ಎರಡೂವರೆ ಪರ್ಸೆಂಟ್ ಜಕಾತ್ ಅಂತ ಕೊಡ್ತಾರೆ. ಜೈನರು ವರ್ಷದ ಉತ್ಪನ್ನದ ಹತ್ತು ಪರ್ಸೆಂಟ್ ಧರ್ಮ ಕಾರ್ಯಕ್ಕೆ ಕೊಡ್ತಾರೆ. ಸಿಖ್ಖರು ಧರ್ಮದ ಉತ್ಪನ್ನದ ವಾರ್ಷಿಕ ಉತ್ಪನ್ನದ ಹತ್ತು ಪರ್ಸೆಂಟ್ ಅನ್ನ ಸಮಾಜಕ್ಕೆ ಕೊಡ್ತಾರೆ. ಕಾಮಿಟಿ ಶೆಟ್ರು ಐದು ಪರ್ಸೆಂಟ್ ಕೊಡ್ತಾರೆ. ನಮಗೇನಾಗಿದೆ ರೀ? Basavanna ನವರು ಏನ್ ಹೇಳಿದ್ರು? ನೀನು ಪರಿಶ್ರಮ ಪೂರ್ವಕವಾಗಿ ಧರ್ಮದಿಂದ ನಿನ್ನ ಕಾಯಕವನ್ನು ಮಾಡು, ಅದರಲ್ಲಿ ನಿನಗೆ ಎಷ್ಟು ಬೇಕೋ ಅಷ್ಟು ಉಪಯೋಗ ಮಾಡ್ಕೋ, ಉಳಿದದ್ದನ್ನು ನೀನು ಸಮಾಜಕ್ಕೆ ದಾಸೋಹ ಮಾಡು ಅಂತ ಹೇಳಿದ್ರು. ನಾವೆಲ್ಲ Basavanna ನವರ ಅನುಯಾಯಿ ತಾನೆ. ಆದರೆ ನಾವಷ್ಟು ಸ್ಟ್ರಿಕ್ಟ್ ಆಗಿರಕ್ಕೆ ತಯಾರಿಲ್ಲ. ಯಾಕಂದ್ರೆ ನಾ ನಿಮಗೇನು ಹೇಳ್ತೀನಿ ಅದನ್ನು ನಾನು ಪಾಲಿಸ್ಬೇಕಾಗತ್ತೆ. ಅದಕ್ಕೆ ನಾನು ಸ್ವಲ್ಪ ಭಾಳ ಕೆಳಗೆ ಬಂದ್ಬಿಟ್ಟಿದ್ದೀನಿ. ಏನಂದ್ರೆ ನಾವೆಲ್ಲರೂ ಬಾಲ್ಕಿ ಹಿಡ್ಕೊಂಡು ಪುಂಜನೂರ್ ತನಕ, ನೀಲೇಶ್ವರ ಹಿಡ್ಕೊಂಡು ಮುಳಬಾಗಲ್ ತನಕ ಎಲ್ಲ ಲಿಂಗಾಯತರು ಪ್ರತಿ ವರ್ಷ ತಮ್ಮ ಉತ್ಪನ್ನದ ಒಂದು ಪರ್ಸೆಂಟ್ ಅನ್ನ ಸಮಾಜಕ್ಕೆ ಬಸವ ಜಯಂತಿ ದಿವಸ ಕಾಣಿಕೆಯಾಗಿ ಕೊಡಬೇಕು. ಅದೇ ಪ್ರಕಾರ ನಾವು ವೀರಶೈವ ಮಹಾಸಭೆಯಲ್ಲಿ ನಾವು ಅಗ್ರಜರು ಅಂತ ಪದಾಧಿಕಾರಿಗಳಾಗಿದ್ದೀವಿ. ಅದೇ ರೀತಿ ಜಾಗತಿಕ ಸಭಾ ಲಿಂಗಾಯತ್ ಸಮಾಜದಲ್ಲಿ ನಮ್ಮ ಜಾಮದಾರ್ ಸಾಹೇಬರು ಇದ್ದಾರೆ. ನಾವೆಲ್ಲರೂ ನಿಮಗೆ ಮಾದರಿ ಆಗ್ಬೇಕಂತ ನಮ್ಮ ವಾರ್ಷಿಕ ಉತ್ಪನ್ನದ ಎರಡು ಪರ್ಸೆಂಟ್ ಅನ್ನ ನಾವು ಕೊಡ್ತೀವಿ.
ನಾವೇನು ತಹಶೀಲ್ದಾರ್ ಸರ್ಟಿಫಿಕೇಟ್ ಕೇಳಲ್ಲ, ನಿಮ್ಮ ಚಾರ್ಟರ್ಡ್ ಅಕೌಂಟೆಂಟ್ಗಳಿಗೆ ಕೇಳಲ್ಲ. ನೀವು ಎರಡು ಪರ್ಸೆಂಟ್ ಅಂತ ಎಷ್ಟು ಹಾಕ್ತೀರಿ ಅಷ್ಟು, ನೀವು ಒಂದು ಪರ್ಸೆಂಟ್ ಅಂತ ಒಂದು ಪರ್ಸೆಂಟು. ಮತ್ತು ಎರಡನೇದಾಗಿ ನಾನು ಈಗಾಗಲೇ ಎಲ್ಲ ಇಪ್ಪತ್ತೆಂಟು ಜಿಲ್ಲೆ ಎಂಬತ್ತೊಂದು ತಾಲೂಕಾ ಕೇಂದ್ರಗಳಿಗೆ ಹೋಗಿ ಬಂದಿದ್ದೀನಿ. ನಾ ಮಹಾಸಭೆ ಅಧ್ಯಕ್ಷ ಆದಮೇಲೆ ನಾನು ಎಲ್ಲರಿಗೂ ಏನು ಕೇಳ್ತಾ ಇದ್ದೀನಿ ಅಂತಂದ್ರೆ, ಈ ವರ್ಷ ಬಸವ ಜಯಂತಿ ವಿಶಿಷ್ಟ ಆಗಬೇಕು. ಹೆಂಗೆ ನಮ್ಮಲ್ಲಿ ಏಳ್ನೂರ ಎಪ್ಪತ್ತು ಅಮರಗಣಗಳಿದ್ದಾರೆ. ನಾವು ಕಾಯಕ ಮಾಡಿ ಜೀವನ ಮಾಡ್ತಕ್ಕಂಥ ಸಮಾಜ. ನಾವು ಪ್ರತಿ ದಿವಸ ಒಬ್ಬರು ಜಯಂತಿಯನ್ನ ಮಾಡ್ಕೋತ ಹೋಗ್ಬಿಟ್ರೆ ನಾವು ಉಪವಾಸ ಬೀಳೋದಾಗತ್ತೆ. ಅದಕ್ಕೆ ಎಲ್ಲ ಅಮರಗಣಗಳು ಏಳ್ನೂರ ಎಪ್ಪತ್ತು ಶರಣರು ಏನಿದ್ದಾರೆ, Basavanna ವ್ರು ಹಿಡ್ಕೊಂಡು, Basavanna ವ್ರು ಇರ್ಬೋದು, ಅಲ್ಲಮ ಪ್ರಭು ಇರ್ಬೋದು, ಅಕ್ಕ ಮಾದೇ ಇರ್ಬೋದು, ಹೇಮರೆಡ್ಡಿ ಮಲ್ಲಮ್ಮ ಇರ್ಬೋದು, ಸಿದ್ದರಾಮೇಶ್ವರ ಇರ್ಬೋದು, ಮರಳ ಸಿದ್ಧ ಇರ್ಬೋದು, ಜೇಡರ ದಾಸಿಮಯ್ಯ ಇರ್ಬೋದು, ಅದೇ ಪ್ರಕಾರ ಮಾದಾರ ಚೆನ್ನಯ್ಯ ಇರ್ಬೋದು, ಅಂಬಿಗರ ಚೌಡಯ್ಯ ಇರ್ಬೋದು, ಮಡಿವಾಳ ಮಾಚ ಇರ್ಬೋದು, ಎಲ್ಲರದು ಫೋಟೋಗಳು ಒಂದು ಇಪ್ಪತ್ತೈದು ಮೂವತ್ತು ಮಂದಿದು ನಾನು ಪ್ರಿಂಟ್ ಮಾಡಿ ಅರವಿಂದ್ ಜತ್ತಿ ಅವ್ರಿಗೆ ಹೇಳಿ ನಾನು ಪ್ರತಿ ತಾಲೂಕಿಗೆ ಎರಡೆರಡು ಸೆಟ್ ಕಳಿಸ್ಕೊಡ್ತೀನಿ. ಎಲ್ಲರ ಫೋಟೋ ತಗೊಂಡು ಹೋಗಿ Basavanna, ಅದು ಅಲ್ಲದೆ ಆದಿಗುರು ರೇಣುಕಾಚಾರ್ಯದು ಮಾಡಿಸ್ಕೊಡ್ತೀನಿ. ನಮ್ಮ ಅವ್ರು ತಪ್ಪು ತಿಳ್ಕೊಳ್ರಕ್ಕ ಇಲ್ಲ, ಆಯ್ತು ನಾ ಹೇಳ್ತೀನಿ, ತಪ್ಪು ತಿಳ್ಕೊಬೇಡಿ, ನಾ ಹೇಳ್ತೀನಿ ಕೇಳಿ, ನಾ ಹೇಳೋದು ಕೇಳಿ, ಹೇಳಿ ಸಮಾಧಾನ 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 ಯಾಕೆ ಹೇಳ್ತೀನಿ ಕೇಳಿ. ಆಯ್ತು ಆಯ್ತು ಆಯ್ತು. ಈಗ ಎಲ್ಲವನ್ನು ನಾ ಹೇಳೋದು ಒಂದು ನಿಮಿಷ, ನಾ ಹೇಳೋ ಮಾತು ಕೇಳಿ. ನಾವು ಬೇರೆ ಧರ್ಮದವ್ರನ್ನ ಒಪ್ತಾ ಇದ್ದೀವಿ, ಬೇರೆ ಸಮಾಜದವ್ರಿಗೆ ಒಪ್ತೀವಿ ನಾವು. ಶ್ರೀಕೃಷ್ಣ ಪರಮಾತ್ಮನನ್ನ ಅವರಪ್ಪ ಬುಟ್ಟಿಯಲ್ಲಿ ಹೊತ್ಕೊಂಡು ಜೈಲಿನಿಂದ ತೆಗೆದುಕೊಂಡು ಬಂದು ಯಮುನಾ ನದಿಯಲ್ಲಿ ಬಂದ್ರೆ ಯಮುನಾ ನದಿ ಎರಡು ಭಾಗ ಆಗಿ ಅವನಿಗೆ ಹಾದಿ ಮಾಡಿತ್ತು ಅಂದ್ಕೊಳ್ಳೆ ಹೌದ್ರಿ ಅಂತೀವಿ ನಾವು. ನಾ ಹೇಳೋದಕ್ಕೆ ನೀವಲ್ಲ, ನಾನು ಹೇಳೋದು ನೀವಲ್ಲ. ಶ್ರೀಕೃಷ್ಣ ಪರಮಾತ್ಮನು ಗೋವರ್ಧನಗಿರಿ ಬೆಟ್ಟವನ್ನ ಕಿರುಬೆರಳಲ್ಲಿ ಎತ್ತಿದ ಅಂದ್ರೆ ನಾವು ಹೂ ಅಂತೀವಿ. ನಾ ಹೇಳೋ ಮಾತು ಕೇಳ್ರಿ ನೀವು, ನಾನ್ ನಿಮಗೂ ನಮಗ ಭಿನ್ನಾಭಿಪ್ರಾಯ ಇರ್ಲಿ, ನಾ ಬೇಡನಲ್ಲ, ಸ್ವಲ್ಪ ಹೇಳೋ ಮಾತು ಕೇಳಿ. ನಾನು ಹೇಳ್ತಕ್ಕಂಥದ್ದು ಏನಂದ್ರೆ, ಇವತ್ತು ಅದ್ವ ಅಹಂ ಬ್ರಹ್ಮಾಸ್ಮಿ ಅಂತ ಶಂಕರಾಚಾರ್ಯ ಹೇಳಿದ್ರು. ಜೀವಾತ್ಮನು ನಾನೇ, ಪರಮಾತ್ಮನು ನಾನೇ ಅಂತ, ಹೌದಾ? ಆದ್ರೆ ಮಧ್ವಾಚಾರ್ಯರು ಅದ್ವೈತದಲ್ಲಿ ಏನ್ ಹೇಳಿದ್ರು? ಪರಮಾತ್ಮನೇ ಬೇರೆ, ಜೀವಾತ್ಮನೇ ಬೇರೆ ಅಂತ ಹೇಳಿದ್ರು. ರಾಮಾನುಜಾಚಾರ್ಯರು ಇನ್ನೂ ಒಂದು ಬಾರಿ ರೀತಿಯಿಂದ ಹೇಳಿದ್ರು. ಹೀಗೆ ಪರಸ್ಪರ ತದ್ವಿರುದ್ಧವಾದಂತ ವೇದಾಂತ ಮತ್ತು ತತ್ವ ಆಧಾರ ಇದ್ದಂತ ಅವರೇ ಒಂದಾಗಿರುವಾಗ ಈ ಪಂಚಾಚಾರ, ಷಟ್ ಸ್ಥಳ, ಅಷ್ಟಾವರಣ ಮತ್ತು ಎಲ್ಲವೂ ಲಿಂಗ ಪೂಜೆ ಎಲ್ಲವೂ ಕಾಮನ್ ಇದ್ದಾಗ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಕ್ ಹೋಗಿ ಕಲೀರಿ, ತಿಳಿತಾ? ಒಕ್ಕಟ್ಟು ಬಹಳ ಮುಖ್ಯ. ನೀವು ಒಪ್ಲಿಕ್ಕಿಲ್ಲ ಬಿಡಿ ಬಿಡಿ, ನಾನು ನಿಮಗೆ ಪೂರ್ತಿ ಫ್ರೀಡಮ್ ಕೊಡ್ತೀನಿ, ಪೂರ್ತಿ ಫ್ರೀಡಮ್ ಕೊಡ್ತೀನಿ. ಧರ್ಮ ಅಂತಕ್ಕಂಥದ್ದು, ಆಚರಣೆ ಅಂತಕ್ಕಂಥದ್ದು ಪ್ರೈವೇಟ್. ನಿಮ್ ಪ್ರಕಾರ ನೀವು ನೋಡ್ಕೊಳ್ಳಿ, ಅವ್ರ ಪ್ರಕಾರ ಅವ್ರು ನೋಡ್ಕೊಳ್ಳಿ. ಮುಂದೆ ಟೈಮ್ ಬರ್ತದೆ, ಅವ್ರಿಗೂ ಹಿಂದಿನ ನಾಳೆ ಜ್ಞಾನೋದಯ ಆಗುತ್ತೆ, ಅವಾಗ ಎಲ್ಲರೂ ಒಂದಾಗ್ತಾರೆ. ಅದು ನನ್ನ ಕಾಲಕ್ಕಾಗ್ಬೋದು, ಬೇರೆಯವ್ರ ಕಾಲಕ್ಕಾಗ್ಬೋದು. ಸ್ವಲ್ಪ ಸ್ವಲ್ಪ ಸಮಾಧಾನ ನೋಡಿ. ನನಗೂ ನಾ ನಾ ಸಮ ಸಮಾಧಾನದ ಸಮಾಧಾನ ಸಮಾಧಾನ ಸಮಾಧಾನ. ನಾನು ಒಂದ್ ನಿಮಿಷ ಸಮಾಧಾನ ಕೇಳಿ, ನಾನು ಹೇಳೋ ಬರ್ತಾ ಕೇಳಿ. ಇವತ್ತು ಮುಸಲ್ಮಾನರಲ್ಲಿ ಏಳೆಂಟು ಪಂಗಡದ ಶಿಯಾ, ಸುನ್ನಿ, ಬೋರಾ, ಇಸ್ಮಾಯಿಲಿ ಖೋಜಾ, ದಾವೂದಿ ಬೋರಾ ಎಲ್ಲರೂ ಮುಸಲ್ಮಾನರಾಗಿದ್ದಾರೆ. ಕ್ರಿಶ್ಚಿಯನ್ರಲ್ಲಿ ಕ್ಯಾಥೋಲಿಕ್, ಪ್ರೊಟೆಸ್ಟೆಂಟು, ಮೆಥಡಿಸ್ಟು ಎಲ್ಲ ಇದ್ದಾವೆ, ಅವರೆಲ್ಲ ಒಂದಾಗಿದ್ದಾರೆ. ನಾನು ಹೇಳೋದು ಏನಂದ್ರೆ, ನಾನು ಯಾರ ಪರವಾಗಿ ಮಾತಾಡ್ತಾ ಇಲ್ಲ. ಯಾವುದೋ ಒಂದು ಕಾರಣಕ್ಕ ಬಸವತತ್ವದಿಂದ ದೂರ ಆದವರು ಹಿಂದಿಲ್ಲ ನಾಳೆ ಬರ್ತಾರೆ. ನೀವು ಅವರನ್ನ ಒಬ್ಬೊಬ್ಬರನ್ನ ಕನ್ವರ್ಟ್ ಮಾಡಕ್ ಬೇರೆ ಧರ್ಮದಲ್ಲಿ ಕೋಟಿ ಕೋಟಿ ಖರ್ಚು ಮಾಡ್ತಾ ಇದ್ದಾರೆ. ಸ್ವಲ್ಪ ಸಮಾಧಾನ ಇರ್ರಿ, ಎಲ್ಲರೂ ಒಳ್ಳೇದಾಗುತ್ತೆ, ತಿಳಿತಾ? ಬಹಳ ದುಡುಕಿ ಬರೀ ಫೇಸ್ಬುಕ್ ಹಾಕಿ ಏನೂ ಪ್ರಯೋಜನ ಇಲ್ಲ, ತಿಳಿತಾ? ಒಳ್ಳೇದು. ನಾನು ಹೆಚ್ಚಿಗೆ ಹೇಳೋದಿಲ್ಲ. ಇನ್ನೊಂದು ಏನಿದೆ, ನನಗೆಲ್ಲ ಸ್ವಾಮಿಗಳು ಇದ್ದದ್ದು ಬಹಳ ಸಂತೋಷ ತಂದು ಕೊಟ್ಟಿದೆ. ನಾನು ಅವರಲ್ಲಿ ರಿಕ್ವೆಸ್ಟ್ ಮಾಡ್ಕೋತೀನಿ, ಸ್ವಾಮಿಗಳ ಅವಶ್ಯಕತೆ ಯಾವಾಗ ಬರ್ತದಪ್ಪ? ಒಂದು ಲಿಂಗ ಕಟ್ಟು ಮುಂದೆ, ಒಂದು ಮದುವೆ ಮಾಡೋ ಮುಂದೆ, ಒಂದು ಸತ್ತಾಗ. ಈಗ ಏನಾಗ್ತಾ ಇದೆ, ಎಲ್ಲ ಕಡೆ ಎಲ್ಲ ಮದುವೆಯಲ್ಲಿ ಬರೀ ಸಂಸ್ಕೃತದಲ್ಲೇ ಹೇಳ್ತಾ ಇದ್ದೀರಿ. ನನಗೆಲ್ಲ ಸ್ವಾಮಿಗಳಲ್ಲಿ ನಾನು ಕೇಳ್ಕೊಳ್ತೀನಿ ಏನಂದ್ರೆ, ದಯವಿಟ್ಟು ಲಿಂಗ ಕಟ್ಟು ಮುಂದಿರ್ಬೋದು, ಮದುವೆ ಮಾಡ್ಕೊ ಮುಂದಿರ್ಬೋದು, ಅಥವಾ ಸತ್ತಾಗಿರ್ಬೋದು, ದಯವಿಟ್ಟು ಎಲ್ಲ ಮಂತ್ರಗಳನ್ನ ಕರ್ನಾಟಕದಲ್ಲಿ ಕನ್ನಡದಲ್ಲಿ, ಮಹಾರಾಷ್ಟ್ರದಲ್ಲಿ ಮರಾಠಿಯಲ್ಲಿ, ಆಂಧ್ರದಲ್ಲಿ ತೆಲುಗಲ್ಲಿ ಹೇಳಬೇಕು ಅಂತ ನಾನು ಶಿರಸಾಷ್ಟಾಂಗವಾಗಿ ಕೇಳ್ಕೊತಾ ಇದ್ದೀನಿ. ಈಗ ಡೈವರ್ಸ್ ಹೆಚ್ಚಾಗತ್ತೇವ, ಯಾಕಂದ್ರೆ ಮದುವೆಯಲ್ಲಿ ಮದುವೆ ಆಗೋ ಮಗುಗೆ ಆ ಗಂಡಗೆ ಏನೂ ಗೊತ್ತಾಗಲ್ಲ ಇವ್ರ ಸಂಸ್ಕೃತ. ಇವ್ರು ಮಮ ಅಂದ್ಕೊಳ್ಳೆ ಮಮ ಅಂತಾರೆ, ಸಕ್ಕರೆ ಹಾಕೋದ್ಕೊಳ್ಳೆ ಸಕ್ಕರೆ ಹಾಕ್ತಾವ. ಅವ ಅರ್ಥ ವಧುವರರಿಗೆ, ವಧುವರ ತಾಯಿ ತಂದೆಗಳಿಗೆ ಅರ್ಥ ಆದ್ರೆ ನಿಶ್ಚಿತವಾಗಿಯೂ ಸಹಿತ ಮದುವೆಗಳು ಬಹಳ ಬಾಳ್ತಾವ, ಡೈವರ್ಸ್ಗಳು ಬಹಳ ಕಡಿಮೆ ಆಗ್ತಾವ. ಅದಕ್ಕೆ ದಯವಿಟ್ಟು ನಾನು ಹೇಳ್ತಕ್ಕಂಥದ್ದು ಏನಂದ್ರೆ, ನಾವು ದಯವಿಟ್ಟು ಎಲ್ಲ ಮಂತ್ರಗಳನ್ನು ಕನ್ನಡದಲ್ಲಿ ಮಾಡಬೇಕು. ಮತ್ತು ಇನ್ನೊಂದು, ನಾನು ಸಣ್ಣವನಿದ್ದಾಗ ಒಂದು ಸಣ್ಣ ಬಿಂದಿಗೆ ತಗೊಂಡು ಗಲಗಲಿಯಲ್ಲಿ ಕೃಷ್ಣಾ ನದಿಯಲ್ಲಿ ಸ್ನಾನ ಮಾಡಿ ನೀರು ತುಂಬ್ಕೊಂಡು ಬರಕ್ ಹೋಗ್ತಿದ್ದೆ. ಆವಾಗ ಅಲ್ಲಿ ರಸ್ತೆ ನದಿ ದಂಡೆಗುಂಟ ಮಾಧ್ವರ ಮನೆಗಳಿದ್ವು.
ಆವಾಗ ಅವರು ಮುಂಜಾನೆ ಎಂಟುವರೆಗೆ ಬರೇ ಸಂಸ್ಕೃತ ಪಠಣ ಅವ್ರ ಮನೆಗೆ ಕೇಳ್ತಾ ಇತ್ತು. ನಾನು ಒಂದು ಹತ್ತು ಸಾವಿರ ಮಠ ಹತ್ತು ಸಾವಿರ ಸಲ ಮಠಗಳಿಗೆ ಭೇಟಿ ಕೊಟ್ಟಿದ್ದೀನಿ. ಯಾವ ಮಠದಲ್ಲಿ ನಾವು ವಚನ ಗಾಯನ ಕೇಳಿದ್ದೀನಿ? ನಾನು ಸ್ವಾಮಿಗಳಲ್ಲಿ ಕೇಳ್ತಕ್ಕಂಥದ್ದು ಏನಂದ್ರೆ, ದಯವಿಟ್ಟು ಸಂಸ್ಕೃತ ಬಿಡಿ. ನಮ್ಮ ಮಕ್ಕಳಿಗೆ ಪ್ರತಿ ಮಠದಲ್ಲಿ ಮುಂಜಾನೆ ಐದು ವಚನ, ಸಾಯಂಕಾಲ ಐದು ವಚನ ನೀವು ಮಾಡಿಸಿ, ಅದ್ರ ಪ್ರಭಾವ ಎಷ್ಟಾಗುತ್ತೆ, ಅದ್ರದ್ದು ಎಫೆಕ್ಟ್ ಎಷ್ಟಾಗುತ್ತೆ ನೋಡಿ. ನಮಗೆ ವಚನಗಳು ಅದೇ ರೀತಿ ತಾಯಂದ್ರಿಗೂ ಹೇಳ್ತೀನಿ, ನೀವು ಬಹಳ ಕಲ್ತಿರ್ಲಿಕ್ಕಿಲ್ಲ, ಒಂದು ವಚನ ಎರಡು ವಚನ ಮುಂಜಾನೆ ಮಕ್ಕಳಿಗೆ ಹೇಳಿಸಿ. ನಮ್ಮ ಧರ್ಮದ ಬಗ್ಗೆ ನಮ್ಮ ಮಕ್ಕಳಿಗೆ ನಾವು ಹೇಳ್ದಿದ್ರೆ ಇನ್ ಬೇರೆಯವ್ರು ಬಂದು ಹೇಳಕ್ಕಾಗತ್ತಾ? ಆದ್ದರಿಂದ ದಯವಿಟ್ಟು ಎಲ್ಲ ನಮ್ಮ ಮಕ್ಕಳಿಗೆ ವಚನ ಪಾಠ ಮಾಡತಕ್ಕಂಥ ಪರಂಪರೆ ಪ್ರತಿ ಮನೆಯಲ್ಲಿ, ಪ್ರತಿ ಮಠದಲ್ಲಿ ತತ್ಕ್ಷಣದಿಂದ ಪ್ರಾರಂಭ ಆಗಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೆ ಎರಡನೇದಾಗಿ, ನಾನು ನಿನ್ನೆ ಮಂಗಳೂರಲ್ಲಿ ಹೋಗಿದ್ದೆ. ಅಖಿಲ ಭಾರತ Veerashaiva Lingayat ಮಹಾಸಭೆ ಸ್ಥಾಪನೆಯಾದ ನೂರ ಇಪ್ಪತ್ತು ವರ್ಷಗಳ ನಂತರ, ಕರ್ನಾಟಕದ ಏಕೀಕರಣ ಆದ ಅರವತ್ತೆಂಟು ವರ್ಷಗಳ ನಂತರ ಉಡುಪಿ ಮತ್ತು ಮಂಗಳೂರು ಜಿಲ್ಲಾ ಮಹಾಸಭಾ ಘಟಕಗಳು ಇಪ್ಪತ್ತ್ ಮೂರನೇ ತಾರೀಕು ಅಸ್ತಿತ್ವದಲ್ಲಿ ಬಂದಿದಾವೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗುತ್ತೆ. ನಾನಲ್ಲಿ ನನಗೊಂದು ಗೊತ್ತಾದ ವಿಷಯ ಏನು, ಕೆಳದಿಯ ಅರಸರಿದ್ದಾಗ ಕುಂದಾಪುರದಿಂದ ಚಂದ್ರಭಾಗ ನದಿಯವರೆಗೆ, ಅಂದ್ರೆ ಗಂಗೋಳಿಯಿಂದ ಚಂದ್ರಭಾಗ ನದಿಯವರೆಗೆ ಒಂದು ನೂರ ಎಂಟು ಮಠಗಳನ್ನು ಕಟ್ಟಿ ಅಪಾರ ಆಸ್ತಿಯನ್ನು ಬಿಟ್ಟು ಹೋಗಿದ್ದಾರೆ. ದುರ್ದೈವ ಏನಾಗಿದೆ ಅಲ್ಲಿ, ಈ ಎಲ್ಲಾ ಸ್ವಾಮಿಗಳು ಮಠ ನಮ್ಮ ಸಲುವಾಗಿದೆ, ಸಮಾಜದ ಸಲುವಾಗಿಲ್ಲ ಅಂತ ತಿಳ್ಕೊಂಡು ಎಲ್ಲ ಮಠದ ಆಸ್ತಿಯನ್ನ ಪಡ್ಕೊಂಡ್ಬಿಟ್ಟಿದ್ದಾರೆ. ಒಂದು ವಿಷಯ ತಿಳ್ಕೋಬೇಕು, ಬರೀ ಕರಾವಳಿ ಅಲ್ಲ, ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಮಠಗಳು ತಿಳ್ಕೋಬೇಕು. ಮಠ ಇರೋದು ಭಕ್ತರಿಗಾಗಿ, ಸ್ವಾಮಿಗಳಿರೋದು ಭಕ್ತರಿಗಾಗಿ. ಯಾವ ರೀತಿ ಮೀನಿಗಾಗಿ ನೀರಿಲ್ಲ, ನೀರಿನಲ್ಲಿ ಮೀನಿರ್ತದೆ. ಭಕ್ತರು ಇಲ್ಲ ಅಂದ್ರೆ ಯಾವ ಮಠನೂ ಬದುಕಕ್ ಸಾಧ್ಯ ಇಲ್ಲ. ಆದ್ದರಿಂದ ದಯವಿಟ್ಟು ಮಠದ ಆಸ್ತಿ ಸಮಾಜದ ಆಸ್ತಿ, ದಯವಿಟ್ಟು ಅದು ಸಮಾಜಕ್ಕೆ ಉಪಯೋಗ ಆಗ್ಬೇಕು. ನಾವೇನ್ ಸ್ವಾಮಿಗಳಿಗೆ ಬಹಳ ಕಷ್ಟಪಡ್ರಿ ಅಂತ ಹೇಳ್ತಾ ಇಲ್ಲ, ಅವ್ರಿಗೆ ಏನು ಉಪಜೀವನಕ್ಕೆ ಬೇಕು Basavanna ಹೇಳ್ದಂಗೆ ತಗೊಳ್ಳಿ, ಆದ್ರೆ ಉಳಿದದ್ದು ಸಮಾಜಕ್ಕೆ ಉಪಯೋಗ ಆಗ್ಬೇಕು. ಆ ರೀತಿ ಎಲ್ಲ ಮಠಗಳಲ್ಲಿ ನಾನು ಅತ್ಯಂತ ಆಗ್ರಹಪೂರ್ವಕವಾಗಿ, ಭಕ್ತಿಪೂರ್ವಕವಾಗಿ, ವಿನಂತಿ ಪೂರ್ವಕವಾಗಿ ನಾನು ನಡ್ಕೊ ಕೇಳ್ಕೊಳ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ, ದಯವಿಟ್ಟು ಎಲ್ಲ ಸ್ವಾಮಿಗಳು ಅರ್ಥ ಮಾಡ್ಕೋಬೇಕು, ಅವರು ಸಮಾಜಕ್ಕಾಗಿದ್ದೀವಿ, ಸಮಾಜ ಸೇವೆ ನಮ್ಮ ಗುರಿ, ಸಮಾಜಕ್ಕಾಗಿ ನಾವು ದುಡಿಬೇಕು ಅಂತ ಅವರು ತಿಳ್ಕೊಬೇಕಂತ ಭಕ್ತಿಪೂರ್ವಕವಾಗಿ ವಿನಮ್ರವಾಗಿ ಅವ್ರ ಕಾಲಿಗೆ ಬಿದ್ದು ಕೇಳ್ಕೊಡ್ತಿದ್ವಿ.
ಇನ್ನು ಬೇರೆ ಬೇರೆ ಚಿಕ್ಕ ಪುಟ್ಟ ಕಾರಣಕ್ಕೆ, ಚಿಕ್ಕ ಪುಟ್ಟ ಕಾರಣಗಳಿಂದಾಗಿ ಈ ಸಮಾಜ ಒಡೆಯತಕ್ಕಂಥ ಪ್ರಕ್ರಿಯೆಯಲ್ಲಿ ನಂದು ಪಾಲಿದೆ, ಜಾಮದಾರ್ದು ಪಾಲಿದೆ, ಎಲ್ಲರದು ಪಾಲಿದೆ. ಆ ಸಣ್ಣ ಪುಟ್ಟ ಪ್ರಕ್ರಿಯೆಗಳು, ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ದೂರವಾಗಿ ಈಗ ನಮ್ಮ ಸಮಾಜದ ಹಿರಿಯರು ತೊಂಬತ್ನಾಲ್ಕು ವರ್ಷದ ವಯೋವೃದ್ಧರು ಆಗಿರ್ತಕ್ಕಂಥ ಶಾಮನೂರ್ ಶಿವಶಂಕರಪ್ಪನವರಿಗೆ ಇನ್ನೂ ನಾಲ್ಕು ವರ್ಷ ಅಧಿಕಾರಾವಧಿ ಇದೆ. ಅದೇ ಅವಧಿಯಲ್ಲಿ ನಮ್ಮ ಎಲ್ಲ ಮಠಗಳು, ಎಲ್ಲ ಸಂಸ್ಥೆಗಳು, ಜಾಗತಿಕ ಲಿಂಗಾಯತ ಸಂಸ್ಥೆ, ಬಸವದಳ ಎಲ್ಲರೂ ಕೂಡಿ ಒಂದೇ ಒಂದು ಷಟ್ ಸ್ಥಳ ಧ್ವಜದ ಅಡಿಯಲ್ಲಿ ನಮ್ಮ ಲಿಂಗಾಯತ ಸಂಸ್ಥೆಗಳನ್ನ ಈ ಮುಂದಿನ ನಾಲ್ಕು ವರ್ಷಗಳಲ್ಲಿ ಒಕ್ಕೂಟ ಒಗ್ಗೂಡಿಸಿ ಶಾಮನೂರು ಶಿವಶಂಕರಪ್ಪನವರ ಸಮಕ್ಷಮದಲ್ಲಿ ಯಾವಾಗ ಒಡೆದಿತ್ತೋ ಅದನ್ನು ಅವರ ಸಮಕ್ಷಮದಲ್ಲಿ ನಾವು ನೀವೆಲ್ಲರೂ ಪ್ರಯತ್ನ ಮಾಡಿ ಕೂಡಿಸಿ ಸಮಾಜದ ಒಕ್ಕಟ್ಟನ್ನ, ಸಮಾಜದ ಹಿರಿಮೆಯನ್ನ, ಸಮಾಜದ ಒಂದು ಪ್ರೌಢವಾದಂತಹ ಒಂದು ಚಿಂತನೆಯನ್ನ ನಾವು ಜಗತ್ತಿಗೆ ತೋರಿಸೋಣ ಅಂತಕ್ಕಂಥ ಮಾತನ್ನ ತಮ್ಮ ಮುಂದೆ ಹೇಳಿ ಸ್ವಲ್ಪ ಟೈಮ್ ಹೆಚ್ಚು ತಗೊಂಡಿದ್ದೀನಿ. ಯಾಕಂದ್ರೆ ಇಂಥ ಅವಕಾಶ ನನಗೆ ಸಿಗಲ್ಲ. ಯಾಕಂದ್ರೆ ಇಲ್ಲಿ ಹೇಳಿದ ವಿಚಾರ ಕರ್ನಾಟಕದ ಉದ್ದಕ್ಕೂ ಹೋಗುತ್ತೆ. ಅದರ ಸಲುವಾಗಿ ಈ ಸಮಯದ ಈ ಪ್ರಸಂಗದ ದುರುಪಯೋಗ ಮಾಡಿದ್ದಕ್ಕೆ ನಿಮ್ಮ ಕ್ಷಮೆ ಕೇಳಿಕೊಂಡು ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಎಲ್ಲರೂ ಒಂದಾಗುವ ಕಾಲ ಬರಲಿ, ಎಲ್ಲರೂ ಬದುಕುವ ಕಾಲ ಬರಲಿ, ಎಲ್ಲರೂ ಬಾಳುವ ಕಾಲ ಬರಲಿ, ಎಲ್ಲರೂ ಬೆಳೆಯುವ ಕಾಲ ಬರಲಿ ಅಂತ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.